ಬೆಂಗಳೂರಿನ ಜಕ್ಕೂರಿನಲ್ಲಿ ಖ್ಯಾತ ಇವಾಸ್ ಮಾಡ್ಯುಲರ್ ಕಿಚನ್ ಸ್ಟುಡಿಯೋ ಅದ್ಧೂರಿ ಆರಂಭ. ಇವಾಸ್ ಎಂಬ ಪದವು ಸಂಸ್ಕೃತ ಪದವಾದ ನಿವಾಸ್ನಿಂದ ಬಂದಿದ್ದು ಇದರರ್ಥ ಮನೆ ಎಂದಾಗಿದೆ. ಪ್ರತಿ ಮನೆಯಲ್ಲಿನ ಅಡುಗೆ ಮನೆಗಳು ವಿಭಿನ್ನವಾಗಿ ಮತ್ತು ವಿಶಿಷ್ಟವಾಗಿ ಕಾಣಬೇಕು ಎಂಬುದು ಇವಾಸ್ ಬ್ರಾಂಡಿನ ಪ್ರಮುಖ ಉದ್ದೇಶವಾಗಿದೆ. ಆಧುನಿಕತೆಯ ಇತ್ತೀಚಿನ ದಿನಗಳಲ್ಲಿ ಮನೆ ಕಟ್ಟುವ ಪ್ರತಿಯೊಬ್ಬರೂ ತಮ್ಮ ಮನೆಯಲ್ಲಿನ ಕಿಚನ್ಗಳು ಬಹು ಸುಂದರವಾಗಿ, ಚೊಕ್ಕವಾಗಿ ಹಾಗೂ ಎಲ್ಲ ಆಧುನಿಕತೆಯನ್ನು ಹೊಂದಿರಬೇಕೆಂದು ಬಯಸುತ್ತಾರೆ. ಎಲ್ಲ ಕುಟುಂಬಗಳ ಅಭಿರುಚಿಗೆ ತಕ್ಕಂತೆ ಮಾಡ್ಯುಲರ್ ಕಿಚನ್ಗಳನ್ನು ನಿರ್ಮಿಸುವುದರಲ್ಲಿ ಇವಾಸ್ ತನ್ನದೇ ಆದ ಪ್ರಖ್ಯಾತಿಯನ್ನು ಹೊಂದಿದೆ. ಬೆಂಗಳೂರಿನ ಖ್ಯಾತ ಬಡಾವಣೆಗಳಲ್ಲಿ ಒಂದಾದ ಜಕ್ಕೂರಿನಲ್ಲಿ ಇವಾಸ್ ಹೊಸ ಫ್ರಾಂಚೈಸಿಯನ್ನು ಪ್ರಾರಂಭಿಸಿದೆ. ಆ ಬಡಾವಣೆಯ ಸುತ್ತಮುತ್ತ ವಾಸಿಸುವ ಕುಟುಂಬಗಳ ಅವಶ್ಯಕತೆಗೆ ಇವಾಸ್ ಒಂದು ಬಳುವಳಿಯಾಗಿದೆ. ಈ ಫ್ರಾಂಚೈಸಿಯ ಮಾಲೀಕರಾದ ಶ್ರೇಯಸ್ ಮತ್ತು ಶಶಾಂಕ್ ತಾವು ಪ್ರಾರಂಭಿಸಿರುವ ಇವಾಸ್ ಬಗ್ಗೆ ತಮ್ಮದೇ ಆದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಸ್ ಅಂತ, ನನ್ನ ಪಾರ್ಟ್ನರ್ ಶಶಾಂಕ್ ಅಂತ. ನಾವು ಇವಾಸ್ ಫ್ರಾಂಚೈಸಿ ತೊಗೊಂಡಿದ್ದೀವಿ, ಡೀಲರ್ಶಿಪ್ ಫ್ರಾಂಚೈಸಿ ತೊಗೊಂಡಿದ್ದೀವಿ. ಮಾಡ್ಯುಲರ್ ಕಿಚನ್ಸ್ ಆ್ಯಂಡ್ ವಾರ್ಡ್ರೋಬ್ಸ್ ಜಕ್ಕೂರಲ್ಲಿ ಲೊಕೇಟ್ ಆಗಿದೆ. ನಮ್ಮ ಹತ್ರ ಎಲ್ಲ ಥರದ ವೆರೈಟೀಸ್ ಇದೆ. ಪ್ರತಿಯೊಬ್ಬರು ಜನರು ಬಂದು ತೊಗೊಳ್ಬೋದು. ನಮ್ಮ ಪ್ರಾಡಕ್ಟ್ಸು ಎಲ್ಲರಿಗೂ ರೀಚ್ ಆಗುತ್ತೆ. ಇನ್ನು ನಮ್ಮ ಪಾರ್ಟ್ನರ್ ಮಾತಾಡ್ತಾರೆ.
Yeah, hi, good morning. So ನನ್ನ ಹೆಸರು ಶಶಾಂಕ್ ಅಂತ. ನಾವು ಇವಾಸ್ ಅನ್ನೋ ಮಾಡ್ಯುಲರ್ ಕಿಚನ್ಸ್ ಆ್ಯಂಡ್ ವಾರ್ಡ್ರೋಬ್ಸ್ ಬ್ರ್ಯಾಂಡನ್ನ ಫ್ರಾಂಚೈಸಿ ತೊಗೊಂಡಿದ್ದೀವಿ. ಸೊ ಇವ್ರು ಬಂದ್ಬಿಟ್ಟು ಮುಂಬೈ ಬೇಸ್ಡ್ ಕಂಪ್ನಿ. ಸೊ ಅವ್ರದ್ದು 1.5 ಏಕರಲ್ಲಿ ಒಂದು ದೊಡ್ಡ ಸೆಟಪ್, ಫ್ಯಾಕ್ಟ್ರಿ ಸೆಟಪ್ ಮಾಡಿದ್ದಾರೆ to revolutionise modular kitchens and wardrobes ಇಂಡಸ್ಟ್ರಿನ. ಏನಕ್ಕೆ ಅಂದರೆ ಇವಾಗ ಎಲ್ಲರೂ modular kitchens, wardrobes, modular kitchens, wardrobe ಅಂತ ಕೆಲವರು ಸುಮಾರು ಜನ ಮಾಡ್ತಿದ್ದಾರೆ. ಬಟ್ ಏನು ಅಂದರೆ, what they are lacking is quality. ಆ ಕ್ವಾಲಿಟಿನ ನಾವು ತೊಗೊಂಬರ್ಬೇಕು. ಎಲ್ಲರೂ ಜನಕ್ಕೆ ಅಫೋರ್ಡಬಿಲಿಟಿ ಇರಬೇಕು. ಏನು ಸುಮ್ಮನೆ ಕ್ವಾಲಿಟಿ ಕೊಟ್ಬಿಟ್ಟು ಪ್ರೈಸು ಲಕ್ಷಾಂಗಟ್ಲೆ ಕೊಡೋದು ಎಲ್ಲರದು ಕಾನ್ಸೆಪ್ಟ್ ಹಂಗಾಗೋಗಿದೆ. ಬಟ್ ಅದಲ್ಲ, that is not the main agenda. The main thing is affordability, quality ಎಲ್ಲಾನು ಎಲ್ಲೂ ಕಾಂಪ್ರಮೈಸ್ ಆಗದೆ ನಾವು ಜನರಿಗೆ ತಲುಪಿಸೋಣ ಅಂತ ಸ್ಟಾರ್ಟ್ ಮಾಡಿಕೊಂಡಿದ್ದೀವಿ. ಜಕ್ಕೂರಲ್ಲಿ, ಜಕ್ಕೂರ್ ಮೇನ್ ರೋಡ್, ಅರ್ಕಾವತಿ ಲೇಔಟಲ್ಲಿ ನಾವು ಸ್ಟುಡಿಯೋ ಓಪನ್ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮದು ಇಂಟೀರಿಯರ್ಸ್ ಅನ್ಲೀಶ್ಡ್ ಅಂತ ನಮ್ಮ ಕಂಪ್ನಿ ಹೆಸರು.
ಕಂಪ್ಲೀಟ್ ಹೋಮ್ ಇಂಟೀರಿಯರ್ಸ್ ಕೂಡ ಮಾಡ್ತೀವಿ, not just modular kitchens and wardrobes. So ಎಲ್ರಿಗೂ ದಯವಿಟ್ಟು ನಮ್ಮ ಜಕ್ಕೂರ್ ಸ್ಟುಡಿಯೋಗೆ ಬಂದು ನೋಡಿದ್ರೆ, ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲಿ ನೋಡಿದ್ರೆ, IVAS is cost affordable, 100% cost affordable, giving the quality ಕೊಟ್ಟು ಅಫೋರ್ಡಬಿಲಿಟಿನೂ 100% ಕೊಡ್ತಾ ಇದ್ದೀವಿ. Not like, don't want to specify other brands, but ನೀವು ಬಂದು ಇಲ್ಲಿ ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲಿ ನೋಡಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ. Thank you.
ಮುಂದೆ ಫ್ಯೂಚರ್ ಪ್ಲಾನ್ಸ್ ಏನಿದೆ ಸರ್? ಮತ್ತೆ franchises extension?
100%, 100%.
100% ತೊಗೊಬೇಕು ಅಂತಾನೆ ಇದ್ದೀವಿ.
So ನಮ್ಮ ಇವಾಸ್ ಬಿಸ್ನೆಸ್ ಹೆಡ್ ಇಲ್ಲೇ ಇದ್ದಾರೆ, ನಾನಯ್ಯ ಸರ್ ಅಂತ. ಅವರು ಸಪೋರ್ಟ್ ಇದ್ರೆ ಇಡೀ ಬೆಂಗಳೂರಲ್ಲಿ ನಾವು ಸ್ಪ್ರೆಡ್ ಆಗ್ಬಿಟ್ಟು ಇನ್ನೂ ಫ್ರಾಂಚೈಸ್ಗಳು ಮಾಡಿ ಕೆಲವೊಂದು ಏರಿಯಾಸ್ ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಫಸ್ಟ್ ಪೈಲಟ್ ಪ್ರಾಜೆಕ್ಟ್ ಅಂತ ಇದು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಸಪೋರ್ಟಿಂದ, ನಿಮ್ಮ ಆಶೀರ್ವಾದದಿಂದನೂ 100% ಎಲ್ಲ ಕಡೆ, ಎಲ್ಲ ಏರಿಯಾಲೂ ಎಲ್ರಿಗೂ ಜನಕ್ಕೆ ಈಸಿ ಆಕ್ಸೆಸಿಬಿಲಿಟಿ ಇರೋ ಥರ ನಾವು ಮಾಡ್ಕೊಡ್ತೀವಿ.
ಇನ್ಫ್ರಾ ಮಾರ್ಕೆಟ್ಟಿನ ಝೋನಲ್ ಹೆಡ್ ನಾಣಯ್ಯ ಅವರು ಮಾತನಾಡಿ, ಇವಾಸ್ ಬ್ರಾಂಡಿನ ಬಗ್ಗೆ ಮತ್ತು ಅದರ ವಿಶೇಷತೆಗಳ ಬಗ್ಗೆ ಮಾಹಿತಿ ನೀಡಿದರು.
Facing brand. Under the banner of IVAS, we have various products which are required for all construction needs. As a company, the desire is to revolutionize the construction concept and the material supply foray. Today we are here to inaugurate our franchise outlet run by our franchise Shashank and Shreyas. So this is located in Jakkur. Basically, the studio has facilities such as modular kitchen and other modular furnitures. So I request customers to visit this place and experience the products and services we offer. Apart from modular kitchen and modular furnitures, under IVAS brand, we also offer tiles, CP fitting, sanitary ware, fancy lighting, fancy hardware, and various other products. At a company level today, on a B2B scale, we are one of the largest producer of ready-mix concrete. Infra market, probably you would have seen it in various markets. We are present all across the country. In addition to that, we are also a large player in AAC block sector. We are in plywood, we are in MDF, we have our own paints, we have electrical appliances. Like this, various products, we have it under one roof. So going forward, we also have plans to offer all this on e-commerce platform. So this is futuristic. So in a nutshell, we are trying to provide best quality of product with best supply and service support.